ಯಾರು ಯಾರು ನೀನು? ಹೇಳು.
ನಾನ್ರಿ ಲಲ್ಲಿ.
ಆ?
ನಾನ್ ಲಲ್ಲಿ ಅಂದ್ರೆ.
ನೀವು ಯಾವ ಊರವರು?
ಆ?
ಯಾವ ಊರವರು?
ಬೆಳ್ತಂಗಡಿ, ಬೆಳ್ತಂಗಡಿ.
ಓಹೋ, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಏ, ಯಾಕ ಯಾಕ ಇರ ತಡಿಯ.
ಅವನೊಬ್ಬ ಏನ್ ಹಾರ್ ಹೀರೋನ?
ಯಾಕೆ?
ಅವನ್ ಕರಿಮಣಿ ಮಾಲೀಕನ?
ಅಲ್ಲ, ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್, ಒನ್ ಮೋರ್. ನಾನ್ ನಿಂಗ್ ಹೆಂಗ್ ತುಂಬಲಿ? ಆಲ್ರೈಟ್, ಮುಂದಕ್ ಹೋಗೋಣ. ಯಾಕೆ? ರಾಂಗ್ ರಂಗಣ್ಣ. ಓಕೆ.
ಒಟ್ಟಾಗಿ ನಿಂತ್ರೆ ನಾವು ಜೋಡಿ ತಂಗೆ, ಗೆಲುವು ಅಕ್ಕಂದೆ.
ಓ ಹೆಣ್ಮಗು, ಹೆಣ್ಮಗು, ಓ.
ಬರೀ ಇಂಥದೆಯಾ?
ಲಾರಿ ಡ್ರೈವರ, ನನ್ನ ಲವ್ವರ, ಲಬ್ಬರ್ ಗುಮ್ಮಿಸ್ಕೊಂಡು ತಗಡಾಗೋದ ಅವನು. ಅಯ್ಯೋ ಕರ್ಮ, ಇದು ಹಂಸಲೇಖ ಟ್ಯೂನು ಕಣೆ, ನಿನ್ನ ಕೇಸ್ ಹಾಕ್ತಾರೆ ಕಣೆ. ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ. ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸಿಲ್ದವ್ರಿಗೆ ಫುಲ್ ಮೀಲ್ಸ್ ಆಗುತ್ತೆ.
ಟೈಮ್ ಆಯ್ತು, ಸಾಂಗ್ ಮುಗಿಸ್ಬಿಡೋಣ. ಕೊನೇದಾಗ ಒಂದು ಸ್ಲೋಗನ್ ಹೇಳಿ ಬಸ್ಸು.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು. ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಆಹಾ, ಒನ್ ಮೋರ್, ಒನ್ ಮೋರ್ ಅನ್ಬೇಕು ನೀವು.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು. ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಚಟಾಪಟ ಚಟಾಪಟ.
ಅವನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ಯಾರು?
ಕರಿಮಣಿ ಮಾಲೀಕ.
ಆಹಾ, ಚಟಾಪಟ ಚಟಾಪಟ. ಆಹಾ.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ? ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಲಚ್ಚಿ, ಲೇ ಬುಚ್ಚಿ, ಗಡಿಗಟ್ಟ ಹತ್ತಿ ಗಿರಿ ಬೆಟ್ಟ ಸುತ್ತಿ ಹುಲಿ ಪ್ಯಾಟೆಗಾಗಿ ಸಾಗಿ ಬಂದೆನ.
ಬರಲೆ ಬರಲೆ.
ಎಲ್ಲ ನೀನು ತಗ ಹಾಲ ಜೇನು ನಲ್ಲ ಪ್ರೀತಿಗಿಂತ ಗಿಂತ ತಂದೆನು.
ಬೆಟ್ಟದ ಬಾಲೆ ನಲ್ಜಾನು, ಹಟ್ಟಿಗೆ ನಾನು ಬರಲೇನು?
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನೀಗಿರ್ಕಾಗ್ಬಿಟ್ಟಾನು.
ಲೋ, ಹಾಡ್ನಾಗೆ ಒಸಿ ದಮ್ ಇರ್ಲಿ, ರಿದಮ್ ಇರ್ಲಿ.
ಇನ್ನೂ ಇದೆಯಾ?